ಅಂಬೇಡ್ಕರ್ ರಚಿಸಿದ ಸಂವಿಧಾನವನ್ನ ಬದಲಾಯಿಸಬೇಕು ಎನ್ನುವ ಅನಂತಕುಮಾರ್ ಹೆಗಡೆ ಸಾರ್ವಜನಿಕವಾಗಿ ಹೇಳಿಕೆ ನೀಡುತ್ತಾರೆ. ಇದರ ವಿರುದ್ಧ ದಲಿತರು ಪ್ರತಿಭಟನೆ ಮಾಡುವಾಗ ಅವರನ್ನ ಬೀದಿ ನಾಯಿಗಳಿಗೆ ಹೋಲಿಸುತ್ತಾರೆ. ಕೀಳು ಮಟ್ಟದಲ್ಲಿ ದಲಿತರನ್ನ ಕಾಣುವ ಪಕ್ಷಕ್ಕೆ ಮತ ನೀಡಬೇಡಿ. ದೇಶದಲ್ಲಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಬಾರದು. ಇದಕ್ಕಾಗಿ ದಲಿತ ಸಮಾಜದ ಬಂಧುಗಳು ಯೋಚನೆ ಮಾಡಿ ಮತದಾನ ಮಾಡಬೇಕು ಎಂದು kpcc ಸದಸ್ಯ ಡಾಕ್ಟರ್ ರಘು ಹೇಳಿದರು. ಅವರು sulya ದಲ್ಲಿ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ನರೇಂದ್ರ ಮೋದಿಯವರ ಸಂಪುಟದ ಸದಸ್ಯರು ಮತ್ತು ಮುಖಂಡರು ಪದೇ ಪದೇ ಸಂವಿಧಾನವನ್ನ ಬದಲಾಯಿಸುವ ಬಗ್ಗೆ ಹೇಳಿಕೆ ನೀಡುತ್ತಾರೆ. ಮೋದಿಯವರಿಗೆ ಇವರ ಬಾಯಿ ಮುಚ್ಚಿಸಲು ಇಲ್ಲಿಯವರೆಗೆ ಸಾಧ್ಯವಾಗಿಲ್ಲ. ಸಂವಿಧಾನ ಬದಲಾವಣೆ ಮಾಡಬೇಕು ಎನ್ನುವುದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಮಾಡಿದ ಅವಮಾನ. ಇದನ್ನ ದಲಿತರು ಅರ್ಥ ಮಾಡಿಕೊಂಡು ಮತ ಚಲಾಯಿಸಬೇಕು. ಭಾರತದ ಸಂವಿಧಾನವು ಎಲ್ಲ ವರ್ಗದ ಜನರಿಗೆ ಅವಕಾಶ ಮಾಡಿಕೊಟ್ಟಿದೆ. ಹೀಗಿರುವಾಗ ಬದಲಾವಣೆಯ ಪ್ರಶ್ನೆ ಬರುವುದಿಲ್ಲ. ಗುಜರಾತ್, ಉತ್ತರ ಪ್ರದೇಶ, ರಾಜಸ್ಥಾನದಲ್ಲಿ ದಲಿತರ ಮೇಲೆ ಹಲ್ಲೆಗೊಳಗಾದಾಗ ಅಲ್ಲಿನ ಮುಖ್ಯಮಂತ್ರಿಗಳಾಗಲಿ ನರೇಂದ್ರ ಮೋದಿ ಅವರಾಗಲಿ ಮಾತನಾಡುವುದಿಲ್ಲ. ಕಾಂಗ್ರೆಸ್ ಸರ್ಕಾರ ದಲಿತ ವರ್ಗದವರ ಅಭಿವೃದ್ಧಿಗೆ ಹಲವು ಸೌಲಭ್ಯಗಳನ್ನು ನೀಡುತ್ತಾ ಬಂದಿದೆ ಎಂದು ಹೇಳಿದರು.
ಇಂದಿನ ಕಾಲಘಟ್ಟದಲ್ಲಿ ಅದನ್ನು ಬದಲಾವಣೆ ಮಾಡುವಂತಹ ಪ್ರಶ್ನೆ ಉದ್ಭವಿಸುವುದಿಲ್ಲ. ಇನ್ನು ಅದೇ ರೀತಿ ಕಳೆದ ಐದು ವರ್ಷದಿಂದ ಎನ್ ಡಿ ಎ ಸರ್ಕಾರ ಬಂದ ಮೇಲೆ ಹಲವಾರು ಕಡೆ ದಲಿತರ ಮೇಲೆ ದೌರ್ಜನ್ಯ ನಡೀತಿದೆ. ನಿಮಗೆಲ್ಲ ಗೊತ್ತಿರ್ಬೋದು, ಗುಜರಾತಲ್ಲಿ ದಲಿತರ ಮನೆಯಲ್ಲಿ ಅವರು ಚಪ್ಪಲಿ ಹೊಲಿಯಕ್ಕೆ ಶೇಖರ್ ಶೆಟ್ಟರ್ನ ಚರ್ಮವನ್ನು ಆ ಗೋರಕ್ಷಕರೆನ್ನುವರು ಬಂದು ನೋಡ್ತಾರೆ. ಅವರಿಗೆ ಮಾರಣಾಂತಿಕ ಹಲ್ಲೆ ಕೂಡ ನಡೀತದೆ. ಅದು ಮಾಧ್ಯಮದಲ್ಲೆಲ್ಲ ಬಂದಿದೆ. ಬಹಳಷ್ಟು ದಲಿತರ ಮೇಲೆ ದೌರ್ಜನ್ಯ ನಡೀತಿದೆ. ಆದರೂ ಅಲ್ಲಿ ಯೋಗಿ ಆದಿತ್ಯನಾಥ್ ಕೂಡ ಮಾತಾಡಿದ್ರು. ರಾಜಸ್ಥಾನದಲ್ಲಿ ಕೂಡ ಆಗಿದೆ. ಅಲ್ಲಿ ಚೀಫ್ ಮಿನಿಸ್ಟರ್ ಅವರು ಮಾತಾಡಲಿಲ್ಲ, ಬಿಜೆಪಿ ಇರುವಾಗ ಸರ್ಕಾರ ಇರುವಾಗ.
sulya ದ ಶಾಸಕ ಸಂಗಾರ ಅವರು ಕೂಡ ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಮೇಲೆ ಅಪಪ್ರಚಾರ ಮಾಡುತ್ತಿದ್ದಾರೆ. ತಾಲೂಕಿಗೆ ನಾವು ತಂದ ಯೋಜನೆಗಳನ್ನು ನಾನು ತಂದಿದ್ದೇನೆ ಎಂದು ಪತ್ರಿಕೆಗಳಲ್ಲಿ ಜಾಹೀರಾತು ನೀಡಿ ಜನರನ್ನ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಸುಮ್ಮನೆ ಸುಳ್ಳು ಪ್ರಚಾರ ಮಾಡಿ ಪ್ರಚಾರ ಅಪಪ್ರಚಾರ ಮಾಡ್ತಾವೆ. ನಾವು ಯಾವುದು ಅಪಪ್ರಚಾರ ನಾನಂತೂ ಮಾಡಲಿಲ್ಲ ಇಷ್ಟವರೆಗೆ. ಶಾಸಕರ ಅಂಗಾರ ಬಗ್ಗೆ ವೈಯಕ್ತಿಕ ಮಾತಾಡಲಿಲ್ಲ ಇಷ್ಟವರೆಗೆ. ಎಷ್ಟು ವರ್ಷ, ಹದಿನೈದು ವರ್ಷ ಆದ್ರೂ ನಾನು ಮಾತಾಡಲಿಲ್ಲ, ತಮಗೆಲ್ಲ ಗೊತ್ತು, ಎಲ್ಲಿಯೂ ಮಾತಾಡಲಿಲ್ಲ. ಆದ್ರೆ ಇವತ್ತೀಗ ಈ ತರ ಅವರೆಲ್ಲ ಹೇಳುವಾಗ ಮಾಡಲೇಬೇಕಾಗ್ತದೆ. ನೀವು ಹೇಳ್ಬೋದು, ಈಗ ನೀವು ಯಾಕೆ ಮಾಡಿದ್ದೀರಿ ಅಂತ ಹೇಳಿ. ಯಾವುದು ಇದಕ್ಕೆ ಆ ಇಷ್ಟು ಪ್ರಚಾರ ನೀವು ಯಾಕೆ ಆಗಲೇ ಒಂದೆರಡು ದಿವಸ ನಾನು ಹೇಗೆ ಮಾಡೋದು?
ಎಲೆಕ್ಷನ್ ಒಂದೇ ಒಂದು ವಾರ ಮುಂಚೆ ಮಾಡ್ತಿದ್ರೆ ನಾನು ಖಂಡಿತ ಪ್ರಶ್ನೆ ತೆಗಿತಿದ್ದೆ. ಒಂದು ಎರಡು ದಿವಸ ಇರುವಾಗ ಮಾಡಿದ ಪ್ರೆಸ್ ನೋಟಲ್ಲಿ ಕೊಟ್ಟದ್ದು.
ಸುದ್ದಿಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎನ್ ಜಯಪ್ರಕಾಶ್ ರೈ, kpcc ಕಾರ್ಯದರ್ಶಿ ಭರತ್ ಮುಂಡೋಡಿ, ಮುಖಂಡರಾದ ಪಿಸಿ ಜಯರಾಮ್, ಎಸ್ ಸಂಶುದ್ದೀನ್, ಗೋಕುಲ್ ದಾಸ್ ಮೊದಲಾದವರು ಉಪಸ್ಥಿತರಿದ್ದರು. Padmanabha, V four news twenty four seven, Sullia.